ಆಗಿದೆ. Hi guys, welcome to my vlog. ನಾನು ನಿಮ್ಮ Ramsonu DA vlog. ಎಲ್ಲರಿಗೂ welcome ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಾನು kadle chutney ಪುಡಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ನಾನು kadle chutney ಪುಡಿನ ಹೇಗೆ, ಎಲ್ಲಿಂದ, ಏನು ಅಂತ ಪ್ರತಿಯೊಂದು ನಾನು ಡೀಟೇಲ್ಸ್ ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮೊದಲಿಗೆ ನಾನು ಒಂದು 2 ಗ್ಲಾಸಷ್ಟು, ಅಂದರೆ ಟೀ ಕುಡಿಯೋ ಗ್ಲಾಸಷ್ಟು ನಾನು kadlebija ತಗೊಂಡಿದ್ದೀನಿ. ಅದನ್ನೇನು ಮಾಡಬೇಕು, ಸಣ್ಣ ಉರಿಯಲ್ಲಿ ಪ್ಯಾನಲ್ಲಾದರೂ ಚೆನ್ನಾಗಿ ಹುರ್ಕೋಬೇಕು. ಒಂದು ಸ್ಮೆಲ್ ಚೆನ್ನಾಗಿ ಬಂದಿರಬೇಕು, ಹಸಿ ಬಿಸಿಯಾಗಿರಬಾರ್ದು, ಯಾಕೆ ಟೇಸ್ಟ್ ಬರೋದಿಲ್ಲ kadlebija, ಆ್ಯಂಡ್ ಲಾಂಗ್ ಟರ್ಮ್ವರೆಗೂ ಬರುತ್ತೆ. ಸೊ ಅದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ನ ಒಂದು ಗ್ಲಾಸಷ್ಟು ಕಡಲೆಪಪ್ಪು ಹಾಕ್ಕೊಂಡಿದ್ದೀನಿ. ಏಕೆ ಅಂತಂದರೆ kadlebijದ ಅಷ್ಟೇ ಟೇಸ್ಟ್ ಚೆನ್ನಾಗಿರಲ್ಲ, ಜೊತೆ ಕಡಲೆಪಪ್ಪು ಹಾಕಿದರೆ ಇನ್ನೂ ಸೂಪರಾಗಿ ಟೇಸ್ಟ್ ಬರುತ್ತೆ. ಸೊ ಕಡಲೆಪಪ್ಪದು ಬೇರೆ ರೀತಿಯೇ ಕಡಲೆಪುಡಿ ಚಟ್ನಿ ಮಾಡ್ತಾರೆ ಕಡಲೆಪಪ್ಪದ್ದು. ಸೊ ನಾನು ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ದೀನಿ. ಎಂತಕ್ಕೆ ಅಂತಂದರೆ ನಾನು ಇವಾಗ ಸಮ್ಟೈಮ್ಸ್ ಏನಾದರೂ ನಾನು ತರಕಾರಿ ಪಲ್ಯ ಮಾಡಿದಾಗ ಎಮರ್ಜೆನ್ಸಿ kadlebija ಪುಡಿ ಇಲ್ಲ ಅಂತಂದರೆ ನಾನು ಇದನ್ನೇ ಹಾಕ್ಬಿಟ್ಟು ಮಾಡ್ತೀನಿ. ಯಾಕೆಂದರೆ ಎಲ್ಲ ಥರದ್ದು ಮಸಾಲೆ ಹಾಕಿರ್ತೀನಲ್ವ, ಸೊ ಟೇಸ್ಟ್ ಬರುತ್ತೆ. ಸೊ ಅದಾದ ನಂತರ ನಾನು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, ಆಮೇಲೆ ಜೀರಿಗೆ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಸ್ವಲ್ಪ ಲೈಟಾಗಷ್ಟು ಗರಂ ಮಸಾಲ ಹಾಕಿದ್ದೀನಿ. ಆಮೇಲೆ ಒಂದು 2ರಿಂದ 3 ಚಮಚ ಅಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದಷ್ಟು ಬೆಳ್ಳುಳ್ಳಿನ, ಸೊ ಸಿಪ್ಪೆ ಸುಲಿದಾರ್ದೇ ಹಾಕಿದರೆ ಅದು ಡ್ರೈ ಆಗಿ ಬರುತ್ತೆ kadle chutney ಪುಡಿ. ಸಿಪ್ಪೆ ಸುಲಿದ್ಬಿಟ್ಟು ಹಾಕಿದರೆ ಹಸಿ ಹಸಿಯಾಗಿ ಬರುತ್ತೆ kadle chutney ಪುಡಿ. ಸೊ ಅದಕ್ಕೋಸ್ಕರ ಸಿಪ್ಪೆ ಸುಲಿದೇನೆ ನಾನು ಹಾಕಿದ್ದೀನಿ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸೊ ಇದನ್ನೆಲ್ಲ ಹಾಕಿದ ನಂತರ ಕೆಲವರು ಕರಿಬೇವು ಕೂಡ ಹಾಕ್ತಾರೆ, ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡಿಬಿಟ್ಟು ಕರಿಬೇವು ಕೂಡ ಹಾಕ್ತಾರೆ. ಸೊ ನಾನು ಕರಿಬೇವು ಹಾಕಿಲ್ಲ, ಏಕೆಂದರೆ ಕಹಿ ಕಹಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಕರಿಬೇವು ಹಾಕಿಲ್ಲ. ಕೆಲವರು ಕರಿಬೇವು ಹಾಕ್ತಾರೆ, 90% ಮೆಂಬರ್ಸು ಕರಿಬೇವು ಹಾಕೇ ಹಾಕ್ತಾರೆ, ಬಟ್ ನಾನು ಹಾಕಿಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ಆದ ನಂತರ ನಾನು ನಿನ್ನೆನೇ ಏನದು kadlebijನ ನಾನು ನಿನ್ನೆನೇ ಹುರಿದಿಟ್ಕೊಂಡಿದ್ದೆ. ಸೊ ನನಗೆ ಈಸಿ ಆಯಿತು ಮಾಡಲಿಕ್ಕೆ, ಏಕೆ ಅಂತಂದರೆ ಹುರ್ಕೊಂಡಿರೋದನ್ನು ಚೆನ್ನಾಗಿ ಓಪನ್ ಆಯಿತು ಸಿಪ್ಪೆ kadlebijದ್ದು. ಸೊ ಅದನ್ನು ಅರ್ಧಂಬರ್ಧ ಸಿಪ್ಪೆ ಓಪನ್ ಆಗಿರೋದು ಹಾಕಿದೆ, ಇನ್ನು ಅರ್ಧಂಬರ್ಧ ನಾನು ಹಾಗೇ ಹಾಕಿದೆ. ಸೊ ಇದನ್ನು ಟೇಸ್ಟ್ ಕೂಡ ಬರುತ್ತೆ. ನಾನು ಅವತ್ತೇ ಮಾಡಬೇಕು ಅಂದ್ಕೊಂಡೆ, ಬಿಸಿ ಇದ್ದಾಗ ಹಾಕಿದರೆ ಮುದ್ದೆ ಥರ ಆಗಿಬಿಡುತ್ತೆ kadle chutney ಪುಡಿ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಕ್ಲೀನಾಗಿ ಆರಿಸ್ಕೊಳ್ಬೇಕು. ಸೊ ಕ್ಲೀನಾಗಿ ಆರಿಸ್ಕೊಂಡಿದ್ದಾದ್ಮೇಲೆ ನಂತರ ನೀವು ರುಬ್ಕೊಂಡ್ರೆ ಟೇಸ್ಟ್ ಅಂತೂ ಎಮ್ಮಿ ಎಮ್ಮಿ ಆಗಿರುತ್ತೆ. ಇದಕ್ಕೆ ಸ್ಪೈಸಿಯಾಗಿ ನಾವು ಚಿಲ್ಲಿ ಪೌಡ್ರ್ ಜಾಸ್ತಿನೇ ಹಾಕ್ಕೋಬೇಕು. ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಕೊಂಡಿಷ್ಟು ತುಂಬಾ ರುಚಿಕರವಾಗುತ್ತೆ. ಇದಕ್ಕೆ ಸಕ್ಕರೆ ಇಲ್ಲಾಂದರೆ ಬೆಲ್ಲ ಯಾವುದಾದ್ರೂ ಒಂದು ಆ್ಯಡ್ ಮಾಡಿಕೊಡಿ. ನನಗೆ ಅನ್ಸೋ ಮಟ್ಟಿಗೆ ಸಕ್ಕರೆ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ನಂದು kadle chutney ಪುಡಿ ರೆಡಿ ಆಯಿತು.
ಇದಕ್ಕೆ Peanut chutney ಪುಡಿ ಅಂತ ಕರೀತಾರೆ, ಇಲ್ಲಾಂದರೆ ಶೇಂಗಾ ಚಟ್ನಿ ಪುಡಿ ಅಂತ ಕರೀತಾರೆ. ಸೊ ಫೈನಲ್ಲಾಗಿ kadlebija ಚಟ್ನಿ ಪುಡಿ ರೆಡಿ ಆಯಿತು. ಸೊ ತುಂಬ ನಾನು ರೆಗ್ಯುಲರಾಗಿ ಇದನ್ನು ನಾನು ಮಾಡ್ತೀನಿ. ಇದನ್ನು ನಾನು ಯಾವುದಕ್ಕೆ ಯೂಸ್ ಮಾಡ್ಕೋತೀನಿ ಅಂತಂದರೆ, ಸೊ ಫೈನಲಿ ಕಡಲೆ ಚಟ್ನಿ ಪುಡಿ ರೆಡಿ ಆಯಿತು. ಇದಂತೂ ನನ್ನ ಹಸ್ಬೆಂಡ್ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಅವರು ಜಾಸ್ತಿ ನಾನು ರೈಸ್ ಸಾಂಬಾರು ಸಿಂಪ್ಲಿಯಾಗಿ ರೈಸ್ ರಸಮ್ಮು ರೈಸ್ ಸಾಂಬಾರು ಮಾಡಿದಾಗೆಲ್ಲ ಚಟ್ನಿ ಪುಡಿ ಹಾಕ್ಕೊಳ್ತಾರೆ. ಆಮೇಲೆ ದೋಸೆಗೆಲ್ಲ ಹಾಕ್ತೀನಿ. ಆಮೇಲೆ ಪಾಪುಗೆ ಇಡ್ಲಿ ಜೊತೆ ನಾನು ಕಡಲೆ ಚಟ್ನಿ ಪುಡಿ ಸೇರಿಸಿ ಹಾಕ್ತೀನಿ. ಅಕಸ್ಮಾತ್ ಚಟ್ನಿ ತುಂಬ ಖಾರ ಮಾಡಿದರೆ, ಕೊಬ್ಬರಿ ಚಟ್ನಿ ತುಂಬ ಖಾರ ಮಾಡಿದಾಗ ಸೊ ಇಡ್ಲಿ ಜೊತೆ ನಾನು ಇದನ್ನು ಕೂಡ ಹಾಕ್ತೀನಿ. ಆ್ಯಂಡ್ ಕೆಲವು ಎಲ್ಲ ಇಂಗ್ರೀಡಿಯೆಂಟ್ಸ್ಗೂ ಯೂಸ್ ಮಾಡ್ತಾರೆ. ಚಪಾತಿ ಜೊತೆ, ಪಲ್ಯ ಜೊತೆ, ಆಮೇಲೆ ಮೊಸರು ಶೇಂಗಾ ಕಡಲೆ ಚಟ್ನಿ ಪುಡಿ. ಸೊ ಎಲ್ಲದರಲ್ಲೂ ಎಮ್ಮಿ ಎಮ್ಮಿ ಆಗಿರೋಂತಹ ಕಡಲೆ ಚಟ್ನಿ ಪುಡಿನ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾಗುವ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಕೂಡ ಯೂಸ್ ಮಾಡ್ಕೋಬಹುದು. ಕರಿಬೇವು ಡ್ರೈ ಮಾಡಿಬಿಟ್ಟು ಹಾಕ್ಬೋದು, ಆಮೇಲೆ ಕೊಬ್ಬರಿನ ಒಣ ಕೊಬ್ಬರಿನ ಡ್ರೈ ಮಾಡಿಬಿಟ್ಟು ಹಾಕ್ಬೋದು. ಆಮೇಲೆ ಇನ್ನೂ ಏನೋ ಅಂತಾರಪ್ಪ ಅದು, ಲೈಟಾಗಿ ಟೇಸ್ಟಾಗಿ ಹುಳಿ ಹುಳಿಯಾಗಿ ಬರಬೇಕು ಅಂತಂದರೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ತಾರೆ. ಸೊ ನಾನು ಇದನ್ನೆಲ್ಲ ಯಾವುದೂ ಹಾಕಿಲ್ಲ. ಕೆಲವೊಬ್ರು ಇದನ್ನೆಲ್ಲ ಹಾಕಿಬಿಟ್ಟು ತುಂಬಾ ಟೇಸ್ಟಾಗಿ ಬರೋದು. ಸೊ ನಾನು ಸಿಂಪ್ಲಿಯಾಗಿ ರೆಗ್ಯುಲರಾಗಿ ತಿನ್ನೋ ಹಾಗೆ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಫಾಸ್ಟ್ ಆ್ಯಂಡ್ ಕ್ವಿಕ್ಕಾಗಿ ಮಾಡೋ ಅಂಥದ್ದು ಕಡಲೆ ಚಟ್ನಿ ಪುಡಿ. ನಂತರ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಹಾಕೋಬಹುದು. ಸೊ ಟೇಸ್ಟಾಗಿರುತ್ತೆ, ಎಮ್ಮಿಯಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ.